ಶಾಸಕರಿಗೆ ಬೆಂಡೆತ್ತಿದ surjewala, ಮೀಟಿಂಗ್ನಲ್ಲಿ ಸ್ಫೋಟಗೊಂಡ ಶಾಸಕರು. ಶಾಸಕರ ದೂರು ಕೇಳಿ ಸುಸ್ತಾದ surjewala. congressನಲ್ಲಿ ಎದ್ದಿರುವ ಅಸಮಾಧಾನವನ್ನ, ಆಂತರಿಕ ಕಚ್ಚಾಟವನ್ನ ಹೋಗಲಾಡಿಸಲು ರಾಜ್ಯಕ್ಕೆ ರಣದೀಪ್ ಸಿಂಗ್ surjewala ಎಂಟ್ರಿ ಕೊಟ್ಟಿದ್ದಾರೆ. ರೆಬೆಲ್ ಶಾಸಕರ ಜೊತೆ ಪ್ರತ್ಯೇಕವಾಗಿ ಮಾತನಾಡಿದ್ದಾರೆ. ಈ ಮೀಟಿಂಗ್ನಲ್ಲಿ ಶಾಸಕರು ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ ಎನ್ನಲಾಗಿದೆ. ಶಾಸಕರಿಗೆ surjewala ಬೆಂಡೆತ್ತುತ್ತಿದ್ದಂತೆ ಶಾಸಕರು ಸ್ಫೋಟಗೊಂಡಿದ್ದಾರೆ ಎನ್ನಲಾಗಿದೆ. surjewala ಮುಂದೆ ತಮ್ಮ ಅಸಮಾಧಾನವನ್ನ ತೋಡಿಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ದೂರುಗಳ ಸುರಿಮಳೆಗೈದಿದ್ದಾರೆ. ಹಾಗಾದ್ರೆ ಮೀಟಿಂಗ್ನಲ್ಲಿ ನಡೆದಿದ್ದು ಏನು? ಶಾಸಕರಿಗೆ surjewala ಹೇಳಿದ್ದೇನು? ನಾಯಕತ್ವ ಬದಲಾವಣೆ ಬಗ್ಗೆ ಕೊಟ್ಟ ಕ್ಲಾರಿಟಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಇತ್ತೀಚೆಗೆ congressನಲ್ಲಿ ಆಂತರಿಕ ಬೇಗುದಿ ಹೆಚ್ಚಾಗಿ ಶಾಸಕರು ಸರ್ಕಾರದ ವಿರುದ್ಧವೇ ಸಿಡಿದೆದ್ದಿದ್ರು. ಇದನ್ನ ಶಮನಗೊಳಿಸಲೆಂದೇ surjewala ರಾಜ್ಯಕ್ಕೆ ಆಗಮಿಸಿದ್ದಾರೆ. 3 ದಿನ ಬೆಂಗಳೂರಲ್ಲಿ ಠಿಕಾಣಿ ಹೂಡಿ ಭಿನ್ನಮತಕ್ಕೆ ಮದ್ದೆರೆಯುವ ಸಾಹಸವನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಶಾಸಕರ ಜೊತೆ ಪ್ರತ್ಯೇಕವಾಗಿ ಚರ್ಚಿಸಿ ಅವರ ಅಸಮಾಧಾನಕ್ಕೆ ಕಾರಣ ಏನು ಎಂಬುದನ್ನ ಕೇಳ್ತಾ ಇದ್ದಾರೆ. ಮೊದಲಿಗೆ ಬಿಆರ್ ಪಾಟೀಲ್ ಜೊತೆ ಪ್ರತ್ಯೇಕವಾಗಿ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ವಸತಿ ಇಲಾಖೆಯಲ್ಲಿ ಮನೆ ಹಂಚಿಕೆಗೆ ವ್ಯಾಪಕ ಭ್ರಷ್ಟಾಚಾರ ನಡೀತಾ ಇದೆ, ಅಧಿಕಾರಿಗಳು ಶಾಸಕರಿಗೆ ಸ್ಪಂದಿಸುತ್ತಿಲ್ಲ ಅಂತ ಆರೋಪಿಸಿದ್ದ ಬಗ್ಗೆ ವಿವರಣೆಯನ್ನ ಪಡೆದಿದ್ದಾರೆ. ಬಿಆರ್ ಪಾಟೀಲ್ ದೂರುಗಳ ದಾಖಲು ಮಾಡಿಕೊಂಡು ಈ ಸಮಸ್ಯೆಯನ್ನ ಪಕ್ಷದ ವೇದಿಕೆಯಲ್ಲೇ ಬಗೆಹರಿಸಿಕೊಡಲಾಗುವುದು, ಈ ಬಗ್ಗೆ ನೀವು ಬಹಿರಂಗ ಹೇಳಿಕೆ ನೀಡಿ ಬಿಜೆಪಿಗೆ ಅಸ್ತ್ರವನ್ನ ನೀಡಬೇಡಿ ಅಂತ ಮನವೊಲಿಸಿದರು ಅಂತ ತಿಳಿದು ಬಂದಿದೆ. ಅಲ್ಲದೆ ಉಳಿದ ಶಾಸಕರು ಸಚಿವರ ವಿರುದ್ಧ ಮುಗಿಬಿದ್ದಿದ್ದಾರೆ. ಮುಖ್ಯವಾಗಿ ತಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಆರೋಪ ಪಟ್ಟಿಯನ್ನ ಸಲ್ಲಿಸಿದ್ದಾರೆ ಅಂತ ತಿಳಿದು ಬಂದಿದೆ. surjewala ಮುಂದೆ ಶಾಸಕರ ಸಿಟ್ಟು, ಶಾಸಕರನ್ನ ಮನವೊಲಿಸಲು ಕಸರತ್ತು. ಸಚಿವರ ಅಸಹಕಾರಕ್ಕೆ ಕೆರಳಿ ಕೆಂಡವಾಗಿದ್ದ ಶಾಸಕರು surjewala ಬಳಿ ಸ್ಫೋಟಗೊಂಡಿದ್ದಾರೆ. ಶಾಸಕರಿಗೆ ಸಚಿವರು ಬೆಲೆ ಕೊಡ್ತಿಲ್ಲ, ಶಾಸಕರ ಬದಲು ಬೇರೆಯವರಿಗೆ ಅನುಕೂಲವನ್ನ ಮಾಡಿಕೊಡ್ತಿದ್ದಾರೆ, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸುತ್ತಿಲ್ಲ, ಮಂತ್ರಿಗಳನ್ನ ಭೇಟಿ ಮಾಡುವುದೇ ಕಷ್ಟವಾಗಿದೆ, ಅಧಿಕಾರಿಗಳ ವರ್ಗಾವಣೆ ಅನುದಾನದ ವಿಚಾರದಲ್ಲಿ ಸಚಿವರು ಸರ್ವಾಧಿಕಾರಿಗಳಂತೆ ವರ್ತಿಸುತ್ತಿದ್ದಾರೆ, ನಮ್ಮನ್ನ ಬಿಟ್ಟು ಅಧಿಕಾರಿಗಳಿಗೆ ಬೆಂಬಲಿಸ್ತಾ ಇದ್ದಾರೆ, ಹೀಗಾದರೆ ಶಾಸಕರಿಗೆ ಜನರು ಬೆಲೆ ಕೊಡ್ತಾರಾ, ನಮ್ಮ ಗೌರವವನ್ನ ಸಚಿವರೇ ಕಳೆಯುತ್ತಿದ್ದಾರೆ ಅಂತ surjewala ಬಳಿ ಸ್ಫೋಟಿಸಿದ್ದಾರೆ. ದೂರು ನೀಡಿದ ಶಾಸಕರಿಗೆ ಬೆಂಡೆತ್ತಿದ surjewala, ಮೀಟರ್ ಆಫ್ ಆಯಿತು ಎಂದ ಕೊತ್ತೂರು ಮಂಜುನಾಥ್. ಶಾಸಕರು ಸಚಿವರ ಮೇಲೆ ದೂರು ನೀಡ್ತಾ ಇದ್ದಂತೆ ಅದನ್ನು ಕೇಳಿಸಿಕೊಂಡ surjewala ನೇರವಾಗಿ ಶಾಸಕರಿಗೆ ಪ್ರಶ್ನೆಯನ್ನ ಹಾಕಿದ್ದಾರೆ. ನಿಮ್ಮ ಕ್ಷೇತ್ರದಲ್ಲಿ ನೀವು ಮಾಡಿದ ಸಾಧನೆಗಳು ಏನು, ಈವರೆಗೆ ಏನೇನು ಮಾಡಿದ್ದೀರಿ ಅಂತ ಖಡಕ್ಕಾಗಿಯೇ ಕೇಳಿದ್ದಾರೆ. ಇದಕ್ಕೆ ಶಾಸಕರು ತಂಡ ಹೊಡೆದಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರು ಮೀಟಿಂಗ್ ಬಳಿಕ ಮಾತನಾಡಿ, surjewala ಕೇಳಿದ ಪ್ರಶ್ನೆಗಳಿಗೆ ಮೀಟರ್ ಆಫ್ ಆಯಿತು ಅಂತ ಹೇಳಿದ್ರು. ನಾವು ಅಂದುಕೊಂಡಿದ್ದೇ ಒಂದು, surjewala ಅವರು ಕೇಳಿದ್ದೇ ಒಂದು. ಅವರು ಮೊದಲು ಕೇಳಿದ ಪ್ರಶ್ನೆಯೇ ನೀವು ನಿಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದೀರಿ ಅಂತ. ಅವರ ಮೊದಲ ಪ್ರಶ್ನೆ ಕೇಳಿ ಮೀಟರ್ ಆಫ್ ಆಯಿತು ಅಂತ ಹೇಳಿದ್ದಾರೆ. ಇವತ್ತು ಕೂಡ ಉಳಿದ ಶಾಸಕರ ಜೊತೆ surjewala ಚರ್ಚೆಯನ್ನ ನಡೆಸಲಿದ್ದಾರೆ.
ನಾಯಕತ್ವ ಬದಲಾವಣೆ ಇಲ್ಲ ಎಂದ surjewala. congressನಲ್ಲಿ ಹೆಚ್ಚು ಸದ್ದು ಮಾಡ್ತಿರುವ ವಿಷಯ ಅಂದ್ರೇನೆ ಅದು ನಾಯಕತ್ವ ಬದಲಾವಣೆ. ಡಿಸೆಂಬರ್ನಲ್ಲಿ ಸಿಎಂ siddaramaiah ಕೆಳಗಿಳಿಯುತ್ತಾರೆ, ಡಿಕೆಶಿ ಸಿಎಂ ಆಗ್ತಾರೆ ಅಂತ ವಿಪಕ್ಷಗಳು ಸೇರಿದಂತೆ ಅವರದ್ದೇ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ಇದೀಗ surjewala ನಾಯಕತ್ವ ಬದಲಾವಣೆ ಸುಳ್ಳು ಎನ್ನುವ ಮೂಲಕ ಅವರಿಗೆಲ್ಲ ಟಾಂಗ್ ಕೊಟ್ಟಿದ್ದಾರೆ. ಶಾಸಕರ ಜೊತೆ ಚರ್ಚಿಸಿದ ಬಳಿಕ ಮಾತನಾಡಿದ ಅವರು, ನಾಯಕತ್ವ ಬದಲಾವಣೆ ವಿಚಾರ ಕೇವಲ ಊಹಾಪೋಹ, ಇದು ಕೇವಲ ಸಂಘಟನಾತ್ಮಕ ಚಟುವಟಿಕೆ ಮಾತ್ರ. ರಾಜ್ಯದ ಅಭಿವೃದ್ಧಿ ಹಾಗೂ ಪಕ್ಷ ಸಂಘಟನೆ ನಮ್ಮ ಆದ್ಯತೆಯ ವಿಷಯಗಳು. ಈ ನಿಟ್ಟಿನಲ್ಲಿ ಶಾಸಕರ ಅಭಿಪ್ರಾಯ ಕೇಳ್ತಾ ಇದ್ದೇವೆ. ನಾಯಕತ್ವ ಬದಲಾವಣೆ ವಿಚಾರ ಕೇವಲ ಊಹಾಪೋಹ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ congressನಲ್ಲಿ ಎದ್ದಿರುವ ಒಳಬೇಗುದಿಯನ್ನ ತಣಿಸಲು ಹೈಕಮಾಂಡ್ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದೆ. ಅಸಮಾಧಾನ ಇರುವ ಶಾಸಕರ ಜೊತೆ ನೇರವಾಗಿ surjewala ಮಾತನಾಡಿ ಸಮಸ್ಯೆ ಬಗೆಹರಿಸಲು ಮುಂದಾಗಿದ್ದಾರೆ. ಶಾಸಕರು ಕೂಡ ನೇರವಾಗಿ ಸಚಿವರ ವಿರುದ್ಧ ಕಿಡಿಕಾರಿದ್ದಾರೆ. ಇದೆಲ್ಲವೂ ಮುಗಿದ ಬಳಿಕ ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ, ಶಾಸಕರ ಸಿಟ್ಟು ಇಲ್ಲಿಗೆ ಶಮನ ಆಗುತ್ತಾ ಕಾದ್ ನೋಡಬೇಕಿದೆ.